Srinivasa Venkataramana Govinda Govinda. ಮೇಷರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನೀವು ಮೇಷರಾಶಿಯವರಾಗಿದ್ದರೆ ಶ್ರಾವಣ ಮಾಸ ನಡೀತಾ ಇದೆ. ವೆಂಕಟೇಶ್ವರ ಅನುಗ್ರಹ ನಿಮಗೆ ಬಹಳ ಅದ್ಭುತವಾದಂಥ ಮಿರಾಕಲ್ಸ್, ನಿಮ್ಮ ಎಷ್ಟೋ ಪ್ರಧಾನವಾದ ಸಮಸ್ಯೆಗಳು ವೆಂಕಟೇಶ್ವರ ಅನುಗ್ರಹದಿಂದ, ಅದು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆಯಿಂದ ಪರಿಹಾರವಾಗಲಿದೆ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ಮೇಷರಾಶಿಯವರು ಈ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನನ್ನು ಯಾವ ರೀತಿಯಲ್ಲಿ ಪೂಜೆ ಮಾಡಿದರೆ ಯಾವ ಯಾವ ನಿಮ್ಮ ಪರ್ಟಿಕ್ಯುಲರ್ ಸಮಸ್ಯೆಗಳು ಪರಿಹಾರವಾಗಲಿದೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೇನೆ. ಸೊ ಪ್ರತಿಯೊಬ್ಬ ಮೇಷರಾಶಿಯವರಿಗೂ ವಿಡಿಯೋ ಇಂಪಾರ್ಟೆಂಟ್, ಗಂಡಸರಿಗೆ ಹೆಂಗಸರಿಗೆ ಎಲ್ಲರಿಗೂ ಸಹ. ನೀವು ದಯವಿಟ್ಟು ವಿಡಿಯೋ ನೋಡ್ತಾ ಇರೋರು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಶೇರ್ ಮಾಡಿ ಈ ವಿಡಿಯೋ. ಪ್ರತಿಯೊಬ್ಬರಿಗೂ ವೆಂಕಟೇಶ್ವರ ಅನುಗ್ರಹ ಬೇಕು. ಪ್ರತಿಯೊಬ್ಬ ಮೇಷರಾಶಿಯವರದ್ದು ಸಮಸ್ಯೆಗಳು ವೆಂಕಟೇಶ್ವರ ಅನುಗ್ರಹದಿಂದ ಪರಿಹಾರವಾಗಬೇಕು. ಓಂ ನಮೋ ವೆಂಕಟೇಶಾಯ ಅಂತ ಕಮೆಂಟ್ ಮಾಡಿ ಪ್ರತಿಯೊಬ್ಬರು ಸಹ ನಿಮಗೆ ಮನಸ್ಸಿಗೆ ಬಂದಂಗೆ ವೆಂಕಟೇಶ್ವರನ ಹೆಸರನ್ನ ಕಮೆಂಟ್ ಮಾಡಿ. ವೆಂಕಟೇಶ್ವರ ಅನುಗ್ರಹವಾಗಲಿ ನಿಮಗೆಲ್ಲರಿಗೂ ಸಹ. ವಿಚಾರವನ್ನು ಎರಡು ವಿಭಾಗವಾಗಿ ಹೇಳ್ತೇನೆ. ಒಂದು, ಏನು ಮಾಡಬೇಕು, ಯಾವ ರೀತಿಯಲ್ಲಿ ಮಾಡಬೇಕು ವೆಂಕಟೇಶ್ವರನೊಂದು ಪೂಜೆ ಮೇಷರಾಶಿಯವರು. ಎರಡನೇದು, ಯಾವ್ಯಾವ ಸಮಸ್ಯೆಗಳು ಪ್ರಧಾನವಾಗಿ ಪರಿಹಾರವಾಗಲಿದೆ ಅಂತ ಹೇಳಿ. ಈಗ ವೆಂಕಟೇಶ್ವರನ ಕೈಯಲ್ಲಿ ಪರಿಹಾರ ಮಾಡ್ಲಿಕ್ಕಾಗದೇ ಇರುವಂಥ ಸಮಸ್ಯೆ ಅಂತನೂ ಇಲ್ಲ, ಆಗದಿರೋ ರಾಶಿಯವರು ಇಲ್ಲ. ಎಲ್ಲ ರಾಶಿಯವರ ಎಲ್ಲ ಸಮಸ್ಯೆಗಳನ್ನು ವೆಂಕಟೇಶ್ವರ ಪರಿಹಾರ ಮಾಡ್ತಾನೆ, ಅದು ಬಗ್ಗೆ ಡೌಟೇ ಬೇಡ. ಆದರೂ ಪರ್ಟಿಕ್ಯುಲರ್ ಆಗಿ ಮೇಷರಾಶಿಯವರಿಗೂ ವಿಶೇಷವಾಗಿ ವೆಂಕಟೇಶ್ವರನ ಅವರ ಯಾವ ಯಾವ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಮಾಡಿಕೊಳ್ಬಹುದು ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸಲಿದ್ದೇನೆ. ಸೊ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಈ ಥರ ವಿಶೇಷವಾದ ಬಹಳ ಸ್ಪೆಷಲ್ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಸೊ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಹೊತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ನಮ್ಮ ಪೇಜನ್ನು ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಲಿಕ್ಕೆ ದಯವಿಟ್ಟು ಮರಿಬೇಡಿ. ಓಕೆನಾ? ನೋಡಿ, ನೀವು ಮೇಷರಾಶಿಯವರಾಗಿದ್ದು ಒಂದಿಷ್ಟು ಸಮಸ್ಯೆಗಳು ನಿಮಗಿರ್ತದೆ, ನಿಗೂಢವಾದ ಸಮಸ್ಯೆಗಳು, ಗುಪ್ತ ಸಮಸ್ಯೆಗಳು. ಅದೇನು ನಿಮಗೆ ಗುಪ್ತ ಆರೋಗ್ಯ ಬಾಧೆಗಳೇ ಆಗಬೇಕು ಅಂತಲ್ಲ. ಗುಪ್ತ ಅಂದ್ರೆ ಕೆಲವರಿಗೆ ಏನಪ್ಪ ನಿನ್ಗೇನು ಸಮಸ್ಯೆ, ನಿನ್ಗೇನು ಕಷ್ಟ ಹೇಳಪ್ಪ, ನಿನ್ಗೇನಮ್ಮ ನಿನ್ ಕಷ್ಟ ಹೇಳಮ್ಮ ಅಂತಂದ್ರೆ ಹೇಳ್ಕೊಳಕ್ಕಾಗದೇ ಇರುವ ರೀತಿಯ ಸಮಸ್ಯೆ ಇರ್ತದೆ. ಬಾಯಿ ಬಿಟ್ಟು ಯಾರ ಕೇಳು ಹೇಳ್ಕೊಳಕ್ಕಾಗದೇ ಇರುವಂತಹ ಸಮಸ್ಯೆಗಳು, ನಿಗೂಢವಾದ ಸಮಸ್ಯೆಗಳು ನಿಮಗೇನಾದರೂ ಇದ್ದರೆ ಅದು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆಯಿಂದ ಮೇಷರಾಶಿಯವರ ಎಲ್ಲ ನಿಗೂಢವಾದ ಸಮಸ್ಯೆಗಳು ಪರಿಹಾರ. ಮಾಯ ಸಿಂಪಲ್ ಆಗಿ ಮಾಯ ಆಗ್ಬಿಡುತ್ತೆ. ಯಾರ ಟೆನ್ಷನ್ ನಿಮ್ಗೆ ಹೆಂಗಾಗ್ಬಿಡುತ್ತೆ, ಬಿಸಿ ತುಪ್ಪ ಆಗ್ಬಿಟ್ಟಿರುತ್ತೆ ಕೆಲವರಿಗೆ ಆ ಸಮಸ್ಯೆಗಳು. ಹೇಳ್ಕೊಂಡ್ರು ಒಂಥರ ಸಮಸ್ಯೆ, ಹೇಳ್ಕೊಳ್ಳೋದೇ ಹೋದ್ರೆ ಇನ್ನೊಂಥರ ಸಮಸ್ಯೆ, ಇಟ್ಕೊಳ್ಳೋಕ್ಕಾಗಲ್ಲ, ಹೊರಗೆ ಹೇಳೋಕ್ಕಾಗಲ್ಲ, ಬಿಸಿ ತುಪ್ಪ ಆಗ್ಬಿಟ್ಟಿರುತ್ತೆ ಜೀವನ, ನರಕ ಅನುಭವಿಸ್ತಾ ಇರ್ತಾರೆ. ಆ ಥರ ನಿಗೂಢವಾದ ಸೀಕ್ರೆಟ್ ಸಮಸ್ಯೆಗಳು ನಿಮ್ಮದು. ಇನ್ನು ಕೆಲವುದೇನು ಗೊತ್ತಾ, ನಿಮಗೆ ಗೊತ್ತಿರಲ್ಲ ಇದರ ಸಮಸ್ಯೆ ಆಗಬಹುದು ಅಂತ.
ಅಂಥ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ತಕ್ಕಂಥದ್ದು ಶನಿ ಏನು ನಮ್ಮ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮೇಷರಾಶಿಯವರು ಮಾಡಿದ್ರೆ ನಿಮಗೆ ಮುಂದೆ ಬರಬಹುದಾದಂತಹ, ನೀವು ಅನ್ಕೊಂಡಿರಲ್ಲ ಈ ಥರದ್ದೊಂದು ಸಮಸ್ಯೆ ಬರ್ಬೋದು ಅಂತ, ಅದನ್ನು ಕೂಡ ಪರಿಹಾರ ಮಾಡಿಬಿಡ್ತಾನೆ ವೆಂಕಟೇಶ್ವರ. ಸೊ ಆದ್ರಿಂದಾಗಿ ನಭೂತೋ ನ ಭವಿಷ್ಯತಿ, ಯಾವುದೇ ಕಾರಣಕ್ಕೂ ಸಹ ವೆಂಕಟೇಶ್ವರ ಅನುಗ್ರಹ ನಿಮಗೆ ತುಂಬ ಚೆನ್ನಾಗಿರಬೇಕು. ಆದ್ದರಿಂದ ಮೇಷರಾಶಿಯವರು ಆ ನಿಗೂಢವಾದ ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ವೆಂಕಟೇಶ್ವರನ ಆರಾಧನೆಯನ್ನು ಮಾಡಬೇಕು. ಮೊದಲನೇ ಪಾಯಿಂಟ್. ಎರಡನೇದು, ನೀವು ಮೇಷರಾಶಿಯವರಾಗಿದ್ದು ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡಿದ್ದೀರಾ ಅಂತ ಆದರೆ, ಅಥವಾ ನೀವು ಮೇಷರಾಶಿಯವರಾಗಿದ್ದು ಸಾಲಗಳನ್ನು ಕೊಟ್ಟು ಬಿಟ್ಟಿದ್ದೀರಾ, ವಾಪಸ್ ಬರ್ತಾ ಇಲ್ಲ, ಕೇಳಕ್ಕೂ ಆಗ್ತಾ ಇಲ್ಲ, ಕೇಳಿದ್ರೂ ವಾಪಸ್ ಕೊಡ್ತಾ ಇಲ್ಲ ಅಂತ ಆದ್ರೆ, ಅಥವಾ ನೀವು ಮೇಷರಾಶಿಯವರಾಗಿದ್ದು ಯಾರಿಂದಲೋ ಯಾರಿಗೋ ಸಾಲ ಕೊಡಿಸಿದ್ದೀರಾ, ಈಗ ಕೊಟ್ಟವನು ನಿಮ್ಮನ್ನ ಹಿಡ್ಕೊಂಡಿದ್ದಾನೆ, ತಗೊಂಡವನು ಕೊಡ್ತಾ ಇಲ್ಲ, ತಗೊಂಡವನು ತಗೊಂಡವಳ ಕೊಡ್ತಾ ಇಲ್ಲ, ಈಗ ಕೊಟ್ಟವ್ರು ನಿಮ್ಮನ್ನ ಹಿಡ್ಕೊಂಡಿದ್ದಾರೆ, ನೀವು ತಿನ್ನಂಗಿಲ್ಲ ಉಣ್ಣಂಗಿಲ್ಲ, ನೀವು ಸಿಗಾಕೊಂಡಿದ್ದೀರಾ ಅಂತಂದರೆ ಆಗಲೂ ಸಹ ವೆಂಕಟೇಶ್ವರನ ಆರಾಧನೆ ಮಾಡಿಕೊಂಡ್ರೆ ಶ್ರಾವಣ ಮಾಸದಲ್ಲಿ ಮೇಷರಾಶಿಯವರು ಎಲ್ಲ ಸಮಸ್ಯೆಗಳು ಪರಿಹಾರ. ತಗೊಂಡ ಸಾಲ, ಕೊಟ್ಟು ಸಾಲ, ಕೊಡಿಸಿದ ಸಾಲ ಅಷ್ಟೇ ಅಲ್ಲ, ನೀವು ಮೇಷರಾಶಿಯವರಾಗಿದ್ದು ಸಾಲ ಮಾಡಬೇಕು, ಲೋನ್ ಮಾಡಬೇಕು, ಪ್ರಯತ್ನ ಮಾಡ್ತಾ ಇದ್ದೀರಾ, ಅಪ್ಲೈ ಮಾಡ್ತಾ ಇದ್ದೀರಾ, ಅಪ್ಲೈ ಮಾಡಿದ್ದೀರಾ, ಅಪ್ಲೈ ಮಾಡಬೇಕು ಅನ್ಕೊಂಡಿದ್ದೀರಾ ಲೋನ್ಗೆ, ಅದು ಹೋಮ್ ಲೋನ್ ಆಗಿರ್ಬೋದು, ವೆಹಿಕಲ್ ಲೋನ್ ಆಗಿರ್ಬೋದು, ಪರ್ಸನಲ್ ಲೋನ್ ಆಗಿರ್ಬೋದು, ಬಿಸ್ನೆಸ್ ಲೋನ್ ಆಗಿರ್ಬೋದು, ಅಗ್ರಿಕಲ್ಚರ್ ಲೋನ್ ಆಗಿರ್ಬೋದು, ಗೋಲ್ಡ್ ಲೋನ್ ಆಗಿರ್ಬೋದು, ಯಾವುದೇ ಲೋನ್ ಆಗಿರ್ಬೋದು, ಲೋನ್ ಬೇಕು ನಿಮಗೆ, ಸಮಸ್ಯೆ ಆಗಬಾರದು ಆ ಲೋನ್ನಿಂದ, ಸುರಕ್ಷಿತವಾದ ಸಾಲವಾಗಬೇಕು ಅದು ನಿಮಗೆ. ಸರ್ಕಾರವೂ ಅಷ್ಟು ಗ್ಯಾರಂಟಿ ಕೊಡೋಕ್ಕಾಗಲ್ಲ, ವೆಂಕಟೇಶ್ವರ ಸ್ವಾಮಿ ಗ್ಯಾರಂಟಿ ಕೊಡ್ತಾನೆ. ನೀವು ವೆಂಕಟೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ವೆಂಕಟೇಶ್ವರ ಅನುಗ್ರಹದಿಂದ ನಿಮಗೆ ಉತ್ತಮ ವಿಧಾನದಲ್ಲಿ ಸಾಲದ ವಿಚಾರಗಳು ಅನುಕೂಲವಾಗಲಿದೆ. ಯಾವ ಸಿಬಿಲ್ಲು ಎಲ್ಲ ಏನೋ ಯಾವುದೋ ದೇವರ ಸ್ವರೂಪದಲ್ಲಿ ಯಾರೋ ಬಂದು ಏನೋ ಒಂದು ಹೆಲ್ಪ್ ಮಾಡ್ತಾರೆ, ನಿಮಗೊಟ್ಟು ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅರ್ಥ ಆಯ್ತಲ್ವಾ? ಸೊ ಪ್ರಾಬ್ಲಮ್ ಸಾಲ್ವ್ ಆಗೋದು ಮುಖ್ಯ ಅಲ್ವಾ? ಸೊ ಸಾಲದ ಯಾವುದೇ ಸ್ವರೂಪ ಇರಲಿ, ಸಾಲದ ವಿಚಾರದಲ್ಲಿ ನೀವು ಮೇಷರಾಶಿಯವರು ವಿಲಿ ವಿಲಿ ಒದ್ದಾಡ್ತಾ ಇದ್ರೆ ವೆಂಕಟೇಶ್ವರ ಅನುಗ್ರಹ, ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ಕೊಳ್ಳಿ. ಹೇಗೆ ಏನು ಮಾಡ್ಕೊಳ್ಳಿ ವಿಡಿಯೋ ಎಂಡಲ್ಲಿ ಹೇಳ್ತೇನೆ, ದಯವಿಟ್ಟು ಎಂಡ್ ತನಕ ನೋಡಿ, ನಿಮ್ಮ ಸಮಸ್ಯೆಗಳು ಪರಿಹಾರವಾಗ್ತದೆ. ಆಯ್ತಾ? ಎರಡನೇದು, ಇನ್ನು ನೀವು ಮೇಷರಾಶಿಯವರಾಗಿದ್ದು ನಿಮಗೆ ಶತ್ರು ಬಾಧೆಗಳು ಜಾಸ್ತಿ ಇದ್ರೆ, ನಿಮಗೆ ತೊಂದರೆ ಕೊಡೋರ ಸಂಖ್ಯೆ ಜಾಸ್ತಿ ಇದ್ರೆ, ಏನ್ ಕೇಳ್ತೀರಾ ಗುರುಗಳೇ, ದುಶ್ಮನ್ ಕಹಾ ಹೈ ಅಂದ್ರೆ ಊರು ತುಂಬ ಹೈ ಅನ್ನಂಗಾಗಿದೆ ಪರಿಸ್ಥಿತಿ. ಆಫೀಸ್ಗೆ ಹೋದ್ರೂ ಶತ್ರುಗಳು, ಕೆಲ್ಸಕ್ಕೆ ಬಿಸ್ನೆಸ್ ವ್ಯವಹಾರ ಅಂಗಡಿಗೆ ಹೋದ್ರೂ ಶತ್ರುಗಳು, ಫ್ಯಾಕ್ಟ್ರಿಗೆ ಹೋದ್ರೂ ಶತ್ರುಗಳು, ಮನೇಲಿ ಕೂತ್ರೂ ಶತ್ರುಗಳು, ಎಲ್ಲೋ ಒಂದು ಹೋಟ್ಲ್ಗೆ ಹೋಗಿ ಒಂದು ಕಾಫಿ ಕುಡ್ಕೊಂಬರೋಣ, ಒಂದು ಟೀ ಕುಡ್ಕೊಂಬರೋಣ ಅಂದ್ರೂ ಶತ್ರುಗಳು.
ಸುತ್ತುವರೆದು ಬಿಟ್ಟಿದ್ದಾರೆ. ಡೈರೆಕ್ಟ್ ಶತ್ರುಗಳು, ಇಂಡೈರೆಕ್ಟ್ ಶತ್ರುಗಳು, ಬೆನ್ನಿಗೆ ಚೂರಿ ಹಾಕುವವರು, ಏನ್ ಕೇಳ್ತೀರಾ, ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ಗಳಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ತೊಂದರೆ ಕೊಡ್ತಾ ಇರ್ತಾರೆ, ಹುಡುಕ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ ನಾವೆಲ್ಲಿ ಸಿಗ್ತೀವ ಅಂತ. ಏನು ಹಿಂಸೆ ಅಂತ ಕೊಡ್ತಾರಪ್ಪ, ನನ್ನ ಕೈಲಿ ಆಗ್ತಾ ಇಲ್ಲ ಗುರುಗಳೇ. ಈ ಶತ್ರು ಬಾಧೆ ಹೆಂಗೆ? ಈ ಮೇಷರಾಶಿಯವರು ಶತ್ರುಗಳನ್ನು ನಿಗ್ರಹ ಮಾಡಬೇಕು, ಶತ್ರು ಬಾಧೆ ಪರಿಹಾರವಾಗಬೇಕು, ಶತ್ರುಗಳಿಂದ ತಪ್ಪಿಸ್ಕೊಳ್ಬೇಕು. ಹೇಗೆ? ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡಿದ್ರೆ ಮೇಷರಾಶಿಯವರ ಶತ್ರು ಬಾಧೆಗಳು ನಾಶ, ಶತ್ರು ಬಾಧೆಗಳು ಪರಿಹಾರ ಅಲ್ವಾ? ಸೊ ಅದರಿಂದ ನೀವು ಮೇಷರಾಶಿಯವರಾಗಿದ್ದು ನಿಮಗೆ ಶತ್ರು ಬಾಧೆ ತುಂಬ ಇದೆ, ಆಫೀಸಲ್ಲಿ ಕೊಲೀಗ್ಸ್ ತುಂಬ ತೊಂದರೆ ಕೊಡ್ತಾರೆ, ಯಾರ್ಯಾರಿಗೂ ಹಾಕ್ಕೊಡ್ತಾರೆ, ಮೇಲಿಂದ ಮೇಲೆ ಹಿಂಸೆ ಕೊಡ್ತಾ ಇದ್ದಾರೆ. ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಅಂಗಡಿ ಮುಂದೆ, ನಿಮ್ಮ ಆಫೀಸ್ ಮುಂದೆ, ನಿಮ್ಮ ಫ್ಯಾಕ್ಟ್ರಿ ಮುಂದೆ, ನಿಮ್ಮ ಮುಂದೆ ಬಂದ್ಬಿಟ್ಟು ಏನೋ ಒಂದು ತೊಂದರೆ ಕೊಡ್ತಾ ಇದ್ದಾರೆ ಶತ್ರುಗಳು. ಅಷ್ಟೇ ಅಲ್ಲ, ನಿಮ್ಗೆ ಎಲ್ಲೇ ಇರಲಿ ನಿಮಗೆ ತೊಂದರೆ ಕೊಡ್ತಾನೆ ಇದ್ದಾರೆ. ಕೆಲವರು ನಿಮಗೆ ಗೊತ್ತಿಲ್ದಂಗೆ ಬೆನ್ನಿಗೆ ಚೂರಿ ಹಾಕ್ಬಿಟ್ಟು ನಿಮಗೆ ತೊಂದರೆ ಆಗ್ತಾ ಇದೆ, ಯಾರು ಮಾಡ್ತಾ ಇದ್ದಾರೆ, ಹೆಂಗಕ್ಕಾಗ್ತಾ ಇದೆ, ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಅದಿದ್ರೂ ಕೂಡ ವೆಂಕಟೇಶ್ವರನ ಆರಾಧನೆಯಿಂದ ಪರಿಹಾರ ಆಗುತ್ತೆ. ಟೋಟಲ್ ಆಗಿ ಯಾವುದೇ ರೀತಿಯ ಶತ್ರು ಬಾಧೆ ಇದ್ದರೂ ಸಹ ಮೇಷರಾಶಿಯವರು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ಕೊಳ್ಳಿ, ಫಿನಿಶ್. ಶತ್ರು ಬಾಧೆ ನಿಮ್ಗಿರೋದೇ ಇಲ್ಲ, ಯೋಚನೆನೇ ಮಾಡೋ ಅವಶ್ಯಕತೆ ಇಲ್ಲ. ವೀರ ವೆಂಕಟೇಶ ಅದು. ನೆಕ್ಸ್ಟ್, ನೀವು ಮೇಷರಾಶಿಯವರಾಗಿದ್ದು ನಿಮಗೆ ಈ ಮಾಟ ಮಂತ್ರ, ದೃಷ್ಟಿ ದೋಷ, ಇದು ಇನ್ನೊಂದು. ಈ ಶತ್ರು ಬಾಧೆಗಳನ್ನ ಆವಾಗಲೇ ಹೇಳಿದ್ನಲ್ಲ, ಅದರ ಇನ್ನೊಂದು ಪೀಕ್ ಇದೇನೆ ಮಾಟ ಮಂತ್ರ ಅಂತ. ಸೊ ನಿಮಗೆ ಮಾಟ ಮಂತ್ರಾದಿಗಳು ಜಾಸ್ತಿ ಆಗಿದ್ರೆ ಅಥವಾ ದೃಷ್ಟಿ ದೋಷಗಳು ಜಾಸ್ತಿ ಆಗಿದ್ರೆ, ಕೆಲವರಿಗೆ ಶತ್ರುಗಳು ಇರಬೇಕು ಅಂತಿಲ್ಲ, ಅವರ ನಿಮ್ಮ ಹತ್ರ ಇರೋ, ಈಗ ನೀವು ಮೇಷರಾಶಿಯವರು, ನಿಮ್ಮ ಒಂದೊಳ್ಳೆ ಉದ್ಯೋಗ ಇದೆ, ಯಾರು ನೋಡ್ಕೊಂಡು ನಿಮ್ಮನ್ನು ಹೊಟ್ಟೆ ಹುರ್ಕೊಳ್ಳಿ, ನೋಡೋ ಎಂಥ ಜಾಬ್ ಸಿಕ್ಬಿಡ್ತು, ನಮಗೆ ಜಾಬೇ ಇಲ್ಲ, ಅಥವಾ ನಮ್ಮ ಜಾಬ್ ತುಂಬ ಚಿಕ್ಕದು, ಅಥವಾ ನಮ್ಗೆ ಆ ಫೆಸಿಲಿಟೀಸ್ ಇಲ್ಲ, ಇವ್ರ ಹತ್ರ ಅಷ್ಟು, ಅವ್ರು ಏನು ಚೆನ್ನಾಗಿದ್ದಾರೆ, ನಿಮ್ಮನ್ನು ನೋಡಿ ಹೊಟ್ಟೆ ಹುರ್ಕೊಂಡ್ರು ನಿಮಗೆ ದೃಷ್ಟಿ ಆಯಿತು, ಉದ್ಯೋಗದಲ್ಲಿ ಸಮಸ್ಯೆ ಆಯಿತು. ಕೈಕಾಲು ಗಟ್ಟಿದ್ದು ಓಡಾಡ್ಬಿಟ್ರು ಸಾಕು, ನೋಡೋಣ ಚೆನ್ನಾಗಿ ಓಡಾಡ್ತಾ ಇದೆ, ನನಗೆ ಓಡಾಡೋಕ್ಕಾಗ್ತಾ ಇಲ್ಲ ಅಂದ್ರೂ ಅಲ್ಲಿ ಬಿದ್ದು ಏಟ್ ಪಡ್ಕೊಂಬಿಟ್ಟಿರ್ತೀರ ನೀವು. ಬೈಕ್ ಇದೆ, ಮೊಬೈಲ್ ಒಳ್ಳೇದಿದೆ, ಬಟ್ಟೆ ಒಳ್ಳೇದು ಹಾಕೊಂಡಿದೀವಿ, ಬಂಗಾರ ಏನು ಕೇಳಬೇಕಾ? ಚಕ್ಷುಷೋ ಹೇತೆ, ಮನಸ್ಸೋ ಹೇತೆ, ವಾಚೋ ಹೇತೆ, ಬ್ರಹ್ಮಣೋ ಹೇತೆ. ಕೆಲವರು ನೋಡಿದ್ರೆ ದೃಷ್ಟಿ ನಿಮಗೆ, ಕೆಲವರು ನಿಮ್ಮ ಬಗ್ಗೆ ಮಾತಾಡ ಮಾತಾಡ ದೃಷ್ಟಿ, ಕೆಲವರು ಮನಸ್ಸಲ್ಲಿ ಕೊರಗಿ ಕೊರಗಿ ದೃಷ್ಟಿ, ಕೆಲವರು ನಿಮ್ಮ ಮೇಲೆ ಮಾಟ ಮಂತ್ರ. ಈ ಥರದ್ದು ಏನೇ ಸಮಸ್ಯೆಗಳಿದ್ರು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆಯನ್ನ ಮೇಷರಾಶಿಯವರು ಮಾಡಿದ್ರೆ ಇವರೆಲ್ಲ ವಾಶ್ ಔಟ್, ಎಲ್ಲ ದೃಷ್ಟಿದೋಷ, ಮಾಟಮಂತ್ರ, ಶತ್ರುಬಾಧೆ ಎಲ್ಲ ವಾಶ್ ಔಟ್. ಮಾಡಬೇಕಾ? ವೆಂಕಟೇಶ್ವರನ ಆರಾಧನೆ ಮಾಡ್ಕೊಳ್ಳಿ. ಗೋವಿಂದ ಗೋವಿಂದ, ವೆಂಕಟೇಶ್ವರನ ಹತ್ರನೇ ಹೋಗ್ಬೇಕು ನೀವು, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಆದ್ರಿಂದ ವೆಂಕಟೇಶ್ವರನ ಆರಾಧನೆ ಮೇಷರಾಶಿಯವರ ಶತ್ರುಬಾಧೆಗಳನ್ನು ಪರಿಹಾರ ಮಾಡಲಿದೆ. ಅಷ್ಟೇನಾ? ಇನ್ನೂ ಇದೆ.
ರೋಗ ಬಾಧೆಗಳು, ಮೇಷರಾಶಿಯವರಿಗೆ ಆರೋಗ್ಯ ಬಾಧೆಗಳು ಇದ್ದರೆ ಆ ಆರೋಗ್ಯ ಬಾಧೆಗಳನ್ನು ವೆಂಕಟೇಶ್ವರ ಆರಾಧನೆಯಿಂದಲೇ ಆರೋಗ್ಯ ಬಾಧೆಗಳಿಂದ ಹೊರಬರಬಹುದು. ಈಗ ನೋಡಿ, ಸಾಡೆ ಸಾತಿಯಲ್ಲಿ ಆರಂಭದ ಶನಿ ನಿಮಗೆ ಅಂದ್ರೆ ನಿಮ್ಮ ಶನಿ ನಿಮ್ಮ ರಾಶಿಯಿಂದ ಶನಿ 12ನೇ ರಾಶಿಯಲ್ಲಿದ್ದಾನೆ, ಲಾಸ್ ಮನೇಲಿದ್ದಾನೆ ಶನಿ. ಸೊ ಸಾಡೆ ಸಾತಿಯಿಂದ ನೀವು ಆಗಲೇ ಸಾಡೆ ಸಾತಿ ಹೆಜ್ಜೆ ಇಟ್ಟು ಹಾಗೆ ತುಳಿದು ಹಿಂಗೆ ಒಳಗೆ ತಳ್ತಾ ಇದೆ ಮೇಷರಾಶಿಯನ್ನು. ಈ ವಾಮನ ಅವತಾರದಲ್ಲಿ ಮಹಾವಿಷ್ಣು ಇವನ್ ತುಳಿದಂಗೆ ತುಳಿತಾ ಇದೆ, ಒಳಗೆ ಹೋಗ್ತಾ ಇದ್ದೀರ ನೀವು ಬಲಿಚಕ್ರವರ್ತಿ ಒಳಗೆ ಹೋದಂಗೆ. ಸೊ ಈ ಬಲಿಚಕ್ರವರ್ತಿ ಆಗಿರತಕ್ಕಂಥ ನೀವು ತುಳಿತಕ್ಕೊಳಪಟ್ಬಿಡ್ತಾ ಇದ್ದಾರೆ ಶನೇಶ್ವರನಿಂದ. ಟಕ್ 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 ಅಂತ ಕಾಲಾಕಿ ತುಳಿತಾ ಇದೆ ನಿಮ್ಮನ್ನೊಳಗೆ. ಇನ್ನು ಕೆಲವ್ರಿಗೆ ಗೊತ್ತಾಗಿಲ್ಲ, ಕೆಲವ್ರಿಗೆ ಆಗಲೇ ಗೊತ್ತಾಗ್ಬಿಟ್ಟಿದೆ, ಇನ್ನು ಮುಂದೆ ಕೆಲವ್ರಿಗೆ ಗೊತ್ತಾಗುತ್ತೆ, ಫುಲ್ ಊದ್ಕೊಂಡ್ಮೇಲೆ ಓ ಒಳಗೆ ಹೋಗ್ತಾ ಇದ್ದೀನಿ ನಾನು ಅಂತ. ಈ ಸಾಡೆ ಸಾತಿ ರಿಲೇಟೆಡ್ ಆಗಿ ಏನೇನು ಸಮಸ್ಯೆಗಳಾಗುತ್ತಾ ಇದೆ ಮೇಷರಾಶಿಯವರಿಗೆ, ಅದರಲ್ಲಿ ಆರೋಗ್ಯ ಬಾಧೆಯು ಒಂದಾಗಿರ್ತದೆ. ಸೊ ಆದ್ರಿಂದ ಆರೋಗ್ಯ ಬಾಧೆ ಯಾವುದೇ ಕಾರಣದಿಂದ ನಿಮಗಾಗಿರಲಿ, ಮೇಷರಾಶಿಯವರ ಆರೋಗ್ಯ ಬಾಧೆ ಪರಿಹಾರವಾಗಬೇಕು ಅಂದ್ರೆ ಈ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆ ಮಾಡಬೇಕು. ಯಾವ ಮೇಷರಾಶಿಯವರು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರನ ಆರಾಧನೆ ಮಾಡ್ತಾರೋ ಅವರ ಆರೋಗ್ಯ ಬಾಧೆಗಳೆಲ್ಲ ಪರಿಹಾರ, ಅತ್ಯುತ್ತಮವಾದ ಆರೋಗ್ಯ ಅಲ್ವಾ? ಸೊ ಇದನ್ನೆಲ್ಲ ದೃಷ್ಟಿಕೊಂಡು ಒಳ್ಳೆ ಆರೋಗ್ಯ, ಶತ್ರು ಬಾಧೆ ಪರಿಹಾರ, ದೃಷ್ಟಿದೋಷ ಮಾಟ ಮಂತ್ರದೋಷಗಳು ಪರಿಹಾರ, ಇಷ್ಟೇ ಅಲ್ಲ ಇನ್ನೂ ಇದೆ, ಸಾಲಬಾಧೆಗಳು ಪರಿಹಾರ, ಇಷ್ಟೇ ಅಲ್ಲ ಇನ್ನೂ ಇದೆ. ನೀವು ಮೇಷರಾಶಿಯವರಾಗಿದ್ದು ನಿಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ, ನಿಮ್ಮ ಸಹೋದರ ಸಹೋದರಿಯರ ಜೊತೆಗೆ ಮನಸ್ತಾಪಗಳಿದ್ರೆ, ಜಗಳಗಳಿದ್ರೆ, ಹುಟ್ಟುತ್ತಾ ಸಹೋದರರು ಸಹೋದರಿಯರು ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋ ರೀತಿಯ ಪರಿಸ್ಥಿತಿ ಆಗಿದ್ರೆ, ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿಯರ ಜೊತೆ ಯಾವುದೇ ರೀತಿಯ ಮನಸ್ತಾಪಗಳಿದ್ರು ನೀವು ಮೇಷರಾಶಿಯವರಾಗಿದ್ರೆ ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಅನುಗ್ರಹ, ವೆಂಕಟೇಶ್ವರ ಆರಾಧನೆ ಮಾಡಿಕೊಂಡ್ರೆ ನೀವು ಮೇಷರಾಶಿಯವರು ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ಬಿಡುತ್ತೆ. ಕತ್ತಿ ಮಸೀತಾ ಇರುವಂತಹ, ಅಂದ್ರೆ ನಿಮ್ಮ ಮೇಲೆ ಯಾರ್ಯಾರ್ದೋ ಮಾತು ಕೇಳ್ಕೊಂಡು ನಿಮ್ಮ ಮೇಲೆ ಕತ್ತಿ ಮಸೀತಾ ಇರುವಂತಹ ನಿಮ್ಮ ಒಡ ಹುಟ್ಟಿದವರು ಒಡ ಹುಟ್ಟಿದವಳು ಸಹ, ನಿಮ್ಮ ಹತ್ರ ಮೈ ಮೇಲೆ ಬಿದ್ದು ಜಗಳ ಮಾಡುವಂತಹ ನಿಮ್ಮ ಒಡ ಹುಟ್ಟಿದ ಒಡ ಹುಟ್ಟಿದವಳು ಸಹ ನಿಮ್ಮ ಮೇಲೆ ಪ್ರೀತಿ ವಿಶ್ವಾಸ ಬಂದ್ಬಿಡುತ್ತೆ. ನಿಮ್ಮ ಮೇಲಿನ ಆ ಕಕ್ಷೆ, ಅದೇನು ಸಿಟ್ಟು ಅದು ಬಿಟ್ಟು ಹೋಗ್ತದೆ. ನಿಮ್ಮ ಮೇಲೆ ಮತ್ತೆ ಪುನಃ ಒಂದು ಪ್ರೀತಿ ಉಕ್ಕಿ ಬರ್ತದೆ, ಐಕ್ಯಮತ್ಯ ಚೆನ್ನಾಗಿ ಬರ್ತದೆ. ನೀವು ಹೇಳ್ದಂಗೆ ಅವ್ರು ಕೇಳ್ತಾರೆ. ಇನ್ನೇನಿಲ್ಲ ಸರ್, ನಮ್ಮ ಬ್ರದರ್ ನಾನು ಹೇಳ್ದಂಗೆ ಕೇಳ್ಬಿಟ್ರೆ ಸಾಕು, ನಮ್ಮ ಸಿಸ್ಟರ್ ನಾನು ಹೇಳ್ದಂಗೆ ಕೇಳ್ಬಿಟ್ರೆ ಸಾಕು, ಇನ್ನೇನು ಬೇಡ, ನಾನು ಹಿಂಗೆ ಹೇಳ್ದಂಗೆ ಆಯಿತು ಆಯಿತು ಅಂದ್ಬಿಟ್ರೆ ಸಾಕಾಗಿದೆ ನನಗೆ, ಭಾಳಷ್ಟು ಜನ ಹೇಳ್ತಾರೆ ಅದನ್ನು. ಸೊ ನೀವು ಮೇಷರಾಶಿಯವರಾಗಿದ್ದು ಆ ಬಾಂಧವ್ಯ ಬೇಕು. ಯಾಕಂದರೆ ಈ ಒಡ ಹುಟ್ಟಿದ ಸಮಸ್ಯೆ ಮಾಡ್ಕೊಂಡ್ರೆ ಪಿತ್ರಾರ್ಜಿತಾಸೆ ಸಮಸ್ಯೆ, ಬೇರೆ ಬೇರೆ ರೀತಿಯ ಸಮಸ್ಯೆ, ಮನೆ ಬಂಗ್ ಒಳಗಡೆ ಬಂದವ್ರು ಜಗಳ ಮಾಡಿದ್ರು ಕೂಡ ಹೊರಗೋಗು ಅನ್ನೋಕ್ಕಾಗಲ್ಲ, ಒಡ ಹುಟ್ಟಿದವರಾಗಿರ್ತಾರೆ, ಒಡ ಹುಟ್ಟಿದವಳಾಗಿರ್ತಾಳೆ. ಸೊ ಅವ್ರು ಏನು ಹೇಳಿದ್ರು ಎಳಿಸ್ಕೋಬೇಕಾದ ಪರಿಸ್ಥಿತಿ. ನೀವು ಹೇಳಿದ್ರೆ ಕೆಟ್ಟವರಾಗ್ಬಿಟ್ಟಿರ್ತಾರೆ, ಅವ್ರು ಏನು ಹೇಳಿದ್ರು ಪರವಾಗಿಲ್ಲ ಅನ್ನೋಂಗಿರುತ್ತೆ ಪ್ರಪಂಚ, ಅದು ನಿಮ್ಮ ಪಾಲಿಗೆ. ಸೊ ನಿಮ್ಗೆ ಹಂಗೆ ಅನಿಸ್ತಾ ಇರುತ್ತೆ. ಸೊ ಅದರಿಂದ ಇದೆಲ್ಲ ರೀತಿಯಲ್ಲಿ ಸರಿ ಆಗಬೇಕು ಅಂದರೆ ವೆಂಕಟೇಶ್ವರ.
ಯಾವ ಮೇಷರಾಶಿಯವರು ಶ್ರಾವಣ ಮಾಸದಲ್ಲಿ ವೆಂಕಟೇಶ್ವರ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ಈ ಎಲ್ಲ ಸಮಸ್ಯೆಗಳು ಪರಿಹಾರ ಆಗ್ಬಿಡುತ್ತೆ. ಅಣ್ಣ ತಮ್ಮ ಅಕ್ಕ ತಂಗಿರು ತುಂಬ ಚೆನ್ನಾಗಿ ಗಟ್ಟಿಯಾಗಿ ನೀವು ಹೇಳ್ದಂಗೆ ಕೇಳ್ಕೊಂಡಿರ್ತಾರೆ, ನಿಮ್ಮ ಜೊತೆಗಿರ್ತಾರೆ ಪ್ರೀತಿ ವಿಶ್ವಾಸದಲ್ಲಿ. ಸೊ ನಿಮಗೆ ಅವರಿಂದ ಯಾವುದೇ ರೀತಿಯ ಸಮಸ್ಯೆಗಳಾಗಲಿಕ್ಕಿಲ್ಲ. ಸೊ ಅದರಿಂದ ಒಳ್ಳೆ ಈ ಥರ ಇಷ್ಟ ಅಲ್ಲಿ ಬಹಳಷ್ಟು ಆಪರ್ಚುನಿಟೀಸ್, ಬಹಳಷ್ಟು ವಿಚಾರಗಳಿದೆ. ವೆಂಕಟೇಶ್ವರನ ಆರಾಧನೆಯನ್ನು ಮಾಡಬೇಕಷ್ಟೇ ಯಾರು ಮೇಷರಾಶಿಯವರು. ಸೊ ಈಗ ಎರಡನೇ ಭಾಗಕ್ಕೆ ಬರೋಣ. ವೆಂಕಟೇಶ್ವರ ಆರಾಧನೆಯನ್ನು ಹೆಂಗೆ ಮಾಡಬೇಕು? ಹೌದು ಕೂಡ ನೀವು ಹೇಳಿದ್ದೆಲ್ಲ ಕರೆಕ್ಟ್, ಎಲ್ಲ ಕೇಳಿದ ಎಲ್ಲ ಕರೆಕ್ಟ್, ಹೇಳ್ದಂಗೆ ಆಗ್ತಾ ಇದೆ. ಏನು ಮಾಡಬೇಕು? ವೆಂಕಟೇಶ್ವರ ಆರಾಧನೆ ಹೇಗೆ ಮಾಡಬೇಕು? ಚಲೋ ತಿರುಪತಿ ತಿರುಮಲ ಹೊರಡಬೇಕು. ಶ್ರಾವಣ ಮಾಸದಲ್ಲಿ ಮೇಷರಾಶಿಯವರು ತಿರುಪತಿಯಲ್ಲಿ ತಿರುಮಲದಲ್ಲಿ ವೆಂಕಟೇಶ್ವರನ ದರ್ಶನ ಮಾಡಿದ್ರೆ ದರ್ಶನ ಅಹೋ ದರ್ಶನ ಭಾಗ್ಯ. ಆ ದರ್ಶನ ಮಾಡಿದ್ರು ಸಹ ನಿಮಗೆ ಅನುಕೂಲವೇ. ಬರೀ ದರ್ಶನ ಹಂಗೆ ಅಲ್ಲ, ನೀವು ಇಲ್ಲಿಂದ ತಿರುಪತಿಗೆ ಮಾತ್ರ ಬಸ್ಸೋ ಕಾರ ಹೆಂಗೋ ಹೋಗ್ಬೇಕೋ, ಅಲ್ಲಿಂದ ಮುಂದೆ ಅಂದ್ರೆ ತಿರುಪತಿಯಿಂದ ತಿರುಮಲ ಬೆಟ್ಟ ಇದೆಯಲ್ಲ, ಆ ತಿರುಮಲ ಬೆಟ್ಟವನ್ನ ನಡೆದುಕೊಂಡು ಬೆಟ್ಟ ಹತ್ತಿ ದರ್ಶನ ಮಾಡಬೇಕು. ಯಾವ ಮೇಷರಾಶಿಯವರು ತಿರುಮಲ ಬೆಟ್ಟವನ್ನು ನಡ್ಕೊಂಡು ಹತ್ತಿ ವೆಂಕಟೇಶ್ವರ ದರ್ಶನ ಮಾಡ್ತಾರೋ ಅವರಿಗೆ 100% ಸಮಸ್ಯೆಗಳಿಂದ ಪರಿಹಾರ. ಬೆನ್ನೋವು, ಕಾಲು ನೋವು, ಜ್ವರ, ತಲೆನೋವು, ನರ ಸೆಳೆತ, ಮಂಡಿ ನೋವು, ಆಪರೇಷನ್ ಆಗಿದೆ, BP ಇದೆ, ಶುಗರ್ ಇದೆ, ಮತ್ತೊಂದಿದೆ, ಇನ್ನೊಂದಿದೆ, ನನ್ನ ಕೈಲಿ ಹತ್ತಕ್ಕಾಗಲ್ಲ, ಆಯಿತು ಅಟ್ಲೀಸ್ಟ್ ಹೋಗಿ ದರ್ಶನನಾರು ಮಾಡ್ಕೊಂಬನ್ನಿ, 50% ಪ್ರಾಬ್ಲಮ್ ಆದರೂ ಸಾಲ್ವ್ ಆಗಲಿ ಅನ್ನುವಂಥದ್ದು ಉದ್ದೇಶ. ನೆಕ್ಸ್ಟ್ ತಿರುಪತಿ ಆ ಕಾನ್ಸೆಪ್ಟ್ ಸದ್ಯಕ್ಕೆ ಈ ತಿಂಗಳಲ್ಲಿ ಆಗಲ್ಲ ಗುರುಗಳೇ, ಇನ್ನೊಂದು 2 ತಿಂಗಳು ಅದನ್ನ ಆಮೇಲೆ ಆಯಿತು ನೋಡೋಣ, ದೇವ್ರು ಕರ್ಸ್ಕೊಂಡು ಹೋಗಿ ಬರೋಣ. ಇಲ್ಲೇ ಏನು ಮಾಡ್ಬೋದು ಹೇಳಿ, ಅದು ನಿಮ್ಮ ಪ್ರಶ್ನೆ. ಆದರೆ ಮನೆ ಹತ್ತಿರದಲ್ಲಾದರೂ ಎಲ್ಲಿ ವೆಂಕಟೇಶ್ವರ ದೇವಸ್ಥಾನ ಇದೆ ಅನ್ನುವಂಥದ್ದು ನೋಡಿಕೊಂಡು ಆ ವೆಂಕಟೇಶ್ವರನ ದೇವಸ್ಥಾನಕ್ಕಾದರೂ ಈ ಶ್ರಾವಣ ಮಾಸದಲ್ಲಿ ಹೋಗಿ ಅಲ್ಲಿ ಸ್ವಾಮಿಗೆ ಅಭಿಷೇಕ, ತುಳಸಿಯಲ್ಲಿ ಅರ್ಚನೆ ಮಾಡಿಸಿ. ಅಲ್ಲಿ ತುಲಾಭಾರ ಮಾಡಿಸೋ ಅವಕಾಶ ಇದ್ದರೆ ತುಲಾಭಾರ ಮಾಡಿಸಿ. ಆ ಅವಕಾಶ ಇಲ್ಲ ಅಂದರೆ ಒಂದು ಚೀಲನ 2 ಚೀಲನ ಅಕ್ಕಿ ತಗೊಂಡೋಗಿ ಕೊಡಿ, ಅಲ್ಲಿ ಅನ್ನದಾನಕ್ಕೆ ಅದನ್ನು ಬಳಸಲಿ ಅವರು, ಆಯ್ತಲ್ವಾ? ನಿಮ್ಮ ಹೆಸರಲ್ಲಿ ಒಂದಿಷ್ಟು ಅನ್ನದಾನನಾರು ಆಗಲಿ ಅಲ್ಲಿ ವೆಂಕಟೇಶ್ವರನ ದೇವಸ್ಥಾನದಲ್ಲಿ, ತುಂಬ ತುಂಬ ಅನುಕೂಲ ನಿಮಗೆ. ಅದೂ ಆಗದೇ ಇದ್ದಂತಹ ಪರಿಸ್ಥಿತಿಯಲ್ಲಿ ಮನೆಯಲ್ಲಿಯೇ ವೆಂಕಟೇಶ್ವರನ ಫೋಟೋ ಇಟ್ಟು ದೇವ್ರ ಮನೆಯಲ್ಲಿ ಈ ಶ್ರಾವಣ ಮಾಸದಲ್ಲಿ ಪ್ರತಿ ದಿವಸ ದೇವರ ಮನೆಯಲ್ಲಿ ಒಂದು ರಂಗೋಲಿ ಹಾಕಿ ಒಂದು ಸಗಣಿ ಬೆರಣಿ ಇಟ್ಟು ಅದರ ಮೇಲೆ ತುಪ್ಪದ ಮಣ್ಣಿನ ಹಣತೆ ಇಟ್ಟು ಅದರಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ವೆಂಕಟೇಶ್ವರ ದೀಪಾರಾಧನೆಯನ್ನು ಮಾಡಿ. ಅದಕ್ಕೆ ಈ ವಿಡಿಯೋ ಎಂಡಲ್ಲಿ ನಾನು ಒಂದು ಅದ್ಭುತವಾದ ಮಂತ್ರ, ಸ್ತೋತ್ರ ಮಂತ್ರವನ್ನು ಹೇಳ್ತೇನೆ, ಅದನ್ನ ಹೇಳ್ಕೊಳ್ಳಿ, ಆ ದೀಪದ ಮುಂದೆ ಹೇಳ್ಕೊಳ್ಳಿ. ಒಂದು 5 ಬಾರಿನಾರು ಕೇಳಿಸ್ಕೊಳ್ಳಿ ಆ ಮಂತ್ರ. ಅದನ್ನೆಲ್ಲ ಮಾಡೋಕ್ಕಾಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಕೇಳಿಸ್ಕೊಳ್ಳಿ. ಆ ವೆಂಕಟೇಶ್ವರ ದೀಪಾರಾಧನೆ ಅಥವಾ ಈ ಸ್ತೋತ್ರ ಪಠನೆ ಅಥವಾ ಈ ಸ್ತೋತ್ರ ಶ್ರವಣ, ಇದರಿಂದಾದ್ರೂ ಸಹ ನಿಮಗೆ ಶ್ರಾವಣ ಮಾಸದಲ್ಲಿ ನಿತ್ಯ ಆಗ್ತಾ ಇದ್ರೆ ತುಂಬಾ ಅನುಕೂಲ ಆಗುತ್ತೆ, ವೆಂಕಟೇಶ್ವರ ಅನುಗ್ರಹವಾಗತ್ತೆ. ಇಲ್ಲ ಇನ್ನೂ ಪವರ್ಫುಲ್ ಬೇಕು, ನೀವೇನಾದ್ರೂ ಮಾಡಿ ಗುರುಗಳೇ, ನೀವು ಮಾಡ್ಬಿಟ್ಟು ನಮ್ಗೆ ಆ ಪ್ರಸಾದ ಕಳಿಸ್ಕೊಡಿ, ನಮ್ಗೆ ಅದು ಬೇಕು, ತುಂಬಾ ಪವರ್. ಯಾಕಂದ್ರೆ ಹೋಮನೇ ಮಾಡ್ತೀವಿ ನಾವು. ಜೊತೆಗೆ ಹಯಗ್ರೀವ ಜಯಂತಿ, ಯಾವತ್ತು 9ನೇ ತಾರೀಕು ಶ್ರಾವಣ ಶನಿವಾರ ಹುಣ್ಣಿಮೆ ಹಯಗ್ರೀವ ಜಯಂತಿ. ಆದ್ದರಿಂದ ವಿಶೇಷವಾಗಿ ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ನಿಮಗೆ ಜ್ಞಾನವನ್ನ, ವಿದ್ಯೆಯನ್ನ, ವಿದ್ಯಾರ್ಥಿಗಳು ಒಳ್ಳೆಯ ವಿದ್ಯೆ ಬುದ್ಧಿಯನ್ನ, ನಿಮಗೂ ನೆನಪಿನ ಶಕ್ತಿಯನ್ನ, ಅದ್ಭುತವನ್ನು ಕೊಡುವ ಹಯಗ್ರೀವ ಜಯಂತಿ, ವೆಂಕಟೇಶ್ವರ ಸ್ವಾಮಿ ಆರಾಧನೆ, ಶ್ರಾವಣ ಶನಿವಾರ ಹುಣ್ಣಿಮೆ. ಸೊ ನಾವು ವಿಶೇಷವಾದ ಪರಿಹಾರ ಮಾಡ್ತಾ ಇದ್ದೇವೆ. ಮೇಷರಾಶಿಯವರ ಎಲ್ಲ ಸಮಸ್ಯೆಗಳಿಗೆ ನಾವು ವಿಶೇಷವಾಗಿ ಈ ಶ್ರಾವಣ ಹುಣ್ಣಿಮೆ ಶನಿವಾರ ಮಾಡ್ತಾ ಇರ್ತಕ್ಕಂಥ ವಿಶೇಷ ಪರಿಹಾರ ಏನಪ್ಪಾ ಅಂತಂದ್ರೆ, ವಿಶೇಷವಾದ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ. ಈಗ ಯಾವ ಮಾಸ? ಶ್ರಾವಣ ಮಾಸ, 9ನೇ ತಾರೀಕು, ಆಗಸ್ಟ್ 9ನೇ ತಾರೀಕು ಶನಿವಾರ, ಶ್ರಾವಣ ಶನಿವಾರ. ಸೊ ಶ್ರಾವಣ ಮಾಸ ಶನಿವಾರ ಬಹಳ ವಿಶೇಷ ಅಲ್ವೇ? ಸೊ ಶ್ರಾವಣ ಶನಿವಾರದ ದಿವಸ ಹುಣ್ಣಿಮೆ ಬಂದಿದೆ ಈ ಬಾರಿ. ಸೊ ಶ್ರಾವಣ ಶನಿವಾರ ಹುಣ್ಣಿಮೆ ಆದ್ರಿಂದ ನಮ್ಮ ಒಂದು ಯಾಗಶಾಲೆಯಲ್ಲಿ ಈ ಬಾರಿ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ವೆಂಕಟೇಶ್ವರ ಸ್ವಾಮಿ ಹೋಮವನ್ನು ಮಾಡಿ ಬಹಳ ಪ್ರಮುಖವಾಗಿ ಈ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಸಹ ಸಂಕಲ್ಪ ಸೇವೆಯರು ಕೊಡ್ತಾ ಇದ್ದೇವೆ ಧಾರಣೆ ಮಾಡ್ಕೊಳ್ಳೋಕೆ. ಸೊ ಶ್ರಾವಣ ಆಗಸ್ಟ್ 9ನೇ ತಾರೀಕು ಶ್ರಾವಣ ಮಾಸ ಶನಿವಾರ, ಶ್ರಾವಣ ಶನಿವಾರ ಹುಣ್ಣಿಮೆ. ಸೊ ವೆಂಕಟೇಶ್ವರನ ಒಂದು ಆರಾಧನೆ, ವೆಂಕಟೇಶ್ವರ ಹೋಮವನ್ನು ಮಾಡಿ ಈ ವಿಶೇಷವಾದ ಕ್ಯಾಪ್ ಹಾಕಿರ್ತಕ್ಕಂಥ ಕೃಷ್ಣ ತುಳಸಿ ಮಾಲೆಯನ್ನು ಪ್ರತಿಯೊಬ್ಬರಿಗೂ ಕೊಡ್ತಾ ಇದ್ದೇವೆ. ಎಷ್ಟೇ ಅಲ್ಲ, ನಾನು ಆಗಲೇ ಹೇಳಿದಂತೆ ಬಹಳ ಪ್ರಮುಖವಾಗಿ ಹಯಗ್ರೀವ ಸ್ವಾಮಿಯ ಒಂದು ಹೋಮವನ್ನು ಸಹ ಮಾಡ್ತಾ, ಯಾಕೆಂದ್ರೆ ಅವತ್ತು ಹಯಗ್ರೀವ ಜಯಂತಿ. ಸೊ ಹಯಗ್ರೀವ ಜಯಂತಿ ಇರೋದ್ರಿಂದ ಹಯಗ್ರೀವ ಸ್ವಾಮಿ ಹೋಮವನ್ನು ಮಾಡ್ತಾ ಇದ್ದೇವೆ. ಸೊ ದಯವಿಟ್ಟು ನೆನ್ಪಿಟ್ಕೊಳ್ಳಿ, ಹಯಗ್ರೀವ ಜಯಂತಿ, ಹಯಗ್ರೀವ ಸ್ವಾಮಿ ಹೋಮ ಹಾಗೂ ಅದರಲ್ಲಿ ಅಭಿಮಂತ್ರಿತ ಕೃಷ್ಣ ತುಳಸಿ ಮಾಲೆ ಅಂತಂದ್ರೆ ನಿಮಗೆ ಅದನ್ನು ಧಾರಣೆ ಮಾಡಿಕೊಂಡಾಗ ನೆನಪಿನ ಶಕ್ತಿಯಲ್ಲಿ ತುಂಬಾ ಚೆನ್ನಾಗಿ ಕೆಲಸ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಒಳ್ಳೆ ವಿದ್ಯೆ, ನಿಮ್ಗಾಗ್ಲಿ ನಿಮ್ಮ ಮಕ್ಕಳಾಗ್ಲಿ ಓದ್ತಾ ಇದ್ದಾರೆ, ಒಳ್ಳೆ ವಿದ್ಯೆ ಬರಬೇಕು ಅಂದರೆ ಹಯಗ್ರೀವ ಸ್ವಾಮಿಯ ಒಂದು ಜಯಂತಿ, ಹಯಗ್ರೀವ ಜಯಂತಿ ಎಂದು ನಾವು ಹಯಗ್ರೀವ ಹೋಮವನ್ನು ಮಾಡಿ ಒಂದು ಕೃಷ್ಣ ತುಳಸಿಯನ್ನು ಅಭಿಮಂತ್ರಣೆ ಮಾಡಿ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ವೆಂಕಟೇಶ್ವರ ಸ್ವಾಮಿ ಶ್ರಾವಣ ಶನಿವಾರ ಹುಣ್ಣಿಮೆನೂ ಆಗಿರೋದ್ರಿಂದ ವೆಂಕಟೇಶ್ವರ ಹೋಮವನ್ನು ಮಾಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ನಿಮ್ಮೆಲ್ಲರ ಸರ್ಪದೋಷ ಪರಿಹಾರಕ್ಕೋಸ್ಕರ ಆಶ್ಲೇಷ ಬಲಿ ಸರ್ಪಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಸಹ ಈ ಕೃಷ್ಣ ತುಳಸಿ ಮಾಲೆ ಎನರ್ಜೈಸ್ ಆಗಿರುತ್ತೆ. ಅಷ್ಟೇ ಅಲ್ಲ, ಸಂತಾನ ಇಲ್ಲದವರಿಗೆ ಸಂತಾನವಾಗಬೇಕು, ಸಂತಾನವರಿಗೆ ಸಂತಾನ ವಿಚಾರದ ಅನುಕೂಲವಾಗಬೇಕು ಅಂತ ನಾವು ಸಂತಾನ ಗೋಪಾಲ ಕೃಷ್ಣ ಹೋಮವನ್ನು ಮಾಡ್ತಾ ಇದ್ದೇವೆ. ಅದರಲ್ಲೂ ಈ ಒಂದು ವಿಶೇಷವಾದ ಕೃಷ್ಣ ತುಳಸಿ ಅಭಿಮಂತ್ರಣೆ ಆಗಿರುತ್ತೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ನವಗ್ರಹ ಶಾಂತಿ ಹೋಮ, ಗುರು ಶಾಂತಿ ಹೋಮ, ಶನಿ ಶಾಂತಿ ಹೋಮ, ಹೀಗೆ ವಿಶೇಷವಾಗಿರ್ತಕ್ಕಂಥ ಹೋಮಗಳನ್ನೆಲ್ಲ ಮಾಡ್ತಾ ಇದ್ದೇವೆ. ಸೊ ಎಲ್ಲ ಹೋಮಗಳು ಸೇರಿ ಒಂದೇ ಸಂಕಲ್ಪ ಸೇವೆ. ಒಂದು ಸಂಕಲ್ಪ ಸೇವೆಗೆ ನಾವು ಪ್ರತಿಯೊಬ್ಬರಿಗೂ ಸಹ ಎಲ್ಲ ಹೋಮಗಳ ಭಸ್ಮ, ನಾಗಾರಾಧನೆ, ಅರಿಶಿನ ಪ್ರಸಾದ ಜೊತೆಗೆ ಈ ವಿಶೇಷವಾದಂತಹ ಒಂದು ಕೃಷ್ಣ ತುಳಸಿ ಮಾಲೆಯನ್ನು ಸಹ ಕೊಡ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಬಹಳ ಪ್ರಮುಖವಾಗಿ ಒಂದು ಕಂಕಣ ದಾರವನ್ನು ಸಹ ಕಳಿಸ್ಕೊಡ್ತೇವೆ. ರಾಖಿ ಹಬ್ಬ ಅಲ್ವಾ, ಸೊ ಒಂದು ಕಂಕಣ ದಾರವನ್ನು ಕಳಿಸ್ಕೊಡ್ತೇವೆ ಕೈಲಿ ಕಟ್ಕೊಳ್ಳೋಕ್ಕೋಸ್ಕರವಾಗಿ. ಸಂಕಲ್ಪ ಸೇವೆಗೆ ಹೆಸರು ಕೊಟ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣುವಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ಹಾಗೂ ನಿಮ್ಮ ವಿಳಾಸ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಶ್ರಾವಣ ಶನಿವಾರ ಹುಣ್ಣಿಮೆ ಬೆಳಗ್ಗೆ ಲೈವಲ್ಲಿ ನಿಮ್ಮ ಹೆಸರು ಸಂಕಲ್ಪ ಆಗುತ್ತೆ. ನಾನೇ ಸಂಕಲ್ಪ ಮಾಡ್ತೇನೆ. ಶ್ರಾವಣ ಶನಿವಾರ ಹುಣ್ಣಿಮೆಯಂದು ವಿಶೇಷವಾಗಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಒಂದು ಆರಾಧನೆಯನ್ನ ಹಾಗೂ ಬಹಳ ಪ್ರಮುಖವಾಗಿ ಹಯಗ್ರೀವ ಸ್ವಾಮಿಯ ಆರಾಧನೆಯನ್ನ, ನಾಗಾರಾಧನೆ, ಆಶ್ಲೇಷ ಬಲಿಪೂಜೆ, ಸರ್ಪಶಾಂತಿ ಹೋಮವನ್ನ ಎಲ್ಲದನ್ನೂ ನಾವೆಲ್ಲ ಸೇರಿ ಮಾಡೋಣ. ನೀವೆಲ್ಲ ಲೈವಲ್ಲಿ ನೋಡಿ, ಖಂಡಿತವಾಗಿ ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಬೇಗ ಕೊಟ್ಕೊಳ್ಳಿ. ಸ್ಕ್ರೀನ್ ಕಾಣೋ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ, ನಕ್ಷತ್ರ ಗೊತ್ತಿದ್ರೆ ಹಾಗೂ ನಿಮ್ಮ ವಿಳಾಸ ಎಲ್ಲ ಸಹ ಬೇಗ ವಾಟ್ಸಪ್ ಮಾಡ್ಕೊಳ್ಳಿ. ಖಂಡಿತವಾಗಿ ಒಳ್ಳೇದಾಗ್ಲಿ. ಪ್ರತಿಯೊಬ್ಬರಿಗೂ ಈ ಒಂದು ವಿಚಾರವನ್ನು ತಿಳಿಸಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್, ಟೆಲಿಗ್ರಾಮ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಒತ್ಕೊಂಡು ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ಮುಂದಿನ ಮತ್ತೆ ಪುನಃ ಸಿಗ್ತಾನೆ. ಎಲ್ಲರಿಗೂ ಸಹ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.
ಓಂ ವೆಂಕಟೇಶ್ವರಾಯ ನಮಃ. ಹರಿ ಓಂ. ವೆಂಕಟೇಶೋ ವಾಸುದೇವಃ ಪ್ರದ್ಯುಮ್ನೋ ಮಿತವಿಕ್ರಮಃ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ. ಓಂ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತಾ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ. ಓಂ ಗೋವಿಂದೋ ಗೋಪತಿಃ ಕೃಷ್ಣಃ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣ ಅಧೋಕ್ಷಜಃ. ಓಂ ಶ್ರೀಧರಃ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ. ಶ್ರೀ ನರಸಿಂಹೋ ಮಹಾಸಿಂಹಃ ಸೂತ್ರಕಾರಃ ಪುರಾತನಃ. ಓಂ ರಮಾನಾಥೋ ಮಹೀಭರ್ತಾ ಭೂಧರಃ ಪುರುಷೋತ್ತಮಃ ಚೋಲಪುತ್ರಃ ಪ್ರಿಯಃ ಶಾಂತೋ ಬ್ರಹ್ಮಾದೀನಾಂ ವರಪ್ರದಃ. ಓಂ ಶ್ರೀನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಭವಬಂಧೈಕಮೋಚಕಃ. ಓಂ ಭೂತಾವಾಸೋ ಗಿರಾವಾಸಃ ಶ್ರೀವಾಸಃ ಶ್ರಿಯಃ ಪತಿಃ ಅಚ್ಯುತಾನಂತ ಗೋವಿಂದೋ ವಿಷ್ಣುರ್ವೆಂಕಟನಾಯಕಃ. ಓಂ ಸರ್ವದೈವೈಕಶರಣಂ ಸರ್ವದೈವೈಕದೈವತಂ ಸಮಸ್ತದೇವಕವಚಂ ಸರ್ವದೇವಶಿಖಾಮಣಿಃ. ಹರಿ ಓಂ.
ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ.